ಇವತ್ತಿನ ದಿವಸ ಸಂಜೆ ಸಂದರ್ಭದಲ್ಲಿ ಧರ್ಮಸ್ಥಳ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಆ, ಅಲ್ಲಿ ಸೌಜನ್ಯ ಪರ ಹೋರಾಟಗಾರರು ಮತ್ತೆ ಧರ್ಮಸ್ಥಳ ಪರವಾಗಿ ಕ- ದೇವಸ್ಥಾನದ ಪರವಾಗಿ ಇರುವ ಕೆಲವೊಬ್ಬರು ಗಲಾಟೆ ಮಾಡಿಕೊಂಡಿದ್ದಾರೆ. ಈ ವಿಚಾರದಲ್ಲಿ ಎರಡು ಕಡೆನೂ ಜನ ಸೇರಿದ್ದಾರೆ. ಆ ಸಂದರ್ಭದಲ್ಲಿ ಪೊಲೀಸ್ ಲಘು ಲಾಠಿ ಪ್ರಕಾರ ಲಾಠಿ ಚಾರ್ಜ್ ಮಾಡಿ ಅಲ್ಲಿನ ಜನರನ್ನು ಕಳಿಸಿರ್ತಾರೆ. ಈ ವಿಷಯವನ್ನು ಪರಿಶೀಲನೆ ಮಾಡಿ ಎಲ್ಲೆಲ್ಲಿ ಘಟನೆಗಳಾಗಿದೆ ಪ್ರತಿಯೊಂದಕ್ಕೂ ಇಂಡಿವಿಜುವಲ್ ಎಫ್ I R ಮಾಡಿ ಎಲ್ಲರ ಮೇಲೇನು ಇಂಡಿವಿಜುವಲ್ ಆಗಿ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ತಾರೆ.
ಸರ್, ಬೆಳಗ್ಗೆಯಿಂದಲೂ ಕೂಡ ಆ ತರದ್ದೊಂದು ಸಿಂಪ್ಟಮ್ಸ್ ಇತ್ತು. ಆ, ಅಂದ್ರೆ ತುಂಬಾ ಜನ ಸೇರಿದ್ರು ಅಂತ ಮಾಹಿತಿ ಬರ್ತಾ ಇತ್ತು. ಅದು ಇಂಟೆಲಿಜೆನ್ಸ್ ಏನಾದ್ರು ಮಾಹಿತಿ ಇರಲ್ಲ ಸರ್ ನಿಮ್ಗೆ, ಈ ತರ ಆಗ್ಬೋದು ಅಂತ?
ಇಲ್ಲ, ಆ ಥರ ಯಾರು ಬರುವಾಗ ನಮ್ಗೇನು ಇಂಟಿಮೇಟ್ ಮಾಡಿ ಬಂದಂಗೆ ನಮ್ಗೇನು ಮಾಹಿತಿ ಇಲ್ಲ. ಯಾರು ಈಗ ಯಾರು ಎಲ್ಲ ಕಡೆ ಹೋಗ್ಬೋದು.
ಹ್ಮ್ ಹ್ಮ್ ಮಾಧ್ಯಮಗಳ ವಿರುದ್ಧ ದಾಳಿ ಆಗಿದೆ, ಯೂಟ್ಯೂಬರ್ಸ್ಗಳ ವಿರುದ್ಧ.
ಇಲ್ಲ, ಅದನ್ನು ವೆರಿಫೈ ಮಾಡ್ತೀವಿ. ಕೆಲವೊಬ್ಬರು ಸುಳ್ಳು ಎಂದು ಹೇಳ್ತಾ ಇದ್ದಾರೆ. ಈಗ ಇಲ್ಲಿನೇ ನೀವು ನೋಡಿದ್ರಿ, ಎಲ್ಲ ಮಾಧ್ಯಮ ಸುಳ್ಳು ಹೇಳ್ತಾ ಇದ್ದಾರೆ, ಅವ್ರು ಸುಳ್ಳು ಹೇಳಿಕೆ ಮಾಡಿದ್ದಾರೆ ಅಂತ ಈಗಲೇ ಅವರು ಗ್ರೂಪ್ನವ್ರು ಹೇಳಿದ್ದಾರೆ.
ಹ್ಮ್
ಅವ್ರು ಯೂಟ್ಯೂಬರು ಏನು ಹೇಳಿದ್ದಾರೆ, ಎಲ್ಲರೂ ಕಂಪ್ಲೇಂಟ್ ಅನ್ನು ಕೊಡಬಹುದು ಪೊಲೀಸ್ ಸ್ಟೇಷನ್ಗೆ.
ಇಲ್ಲ, ಪ್ರೀ ಪ್ಲಾನ್ ಪ್ರೀ ಪ್ಲಾನ್ ಅಲ್ಲಿ ಆದಂತದ್ದು ಸರ್.
ಅವ್ರು ಕೊಟ್ಟ ಮೇಲೆ ಎಲ್ಲರೂ ಕಂಪ್ಲೇಂಟ್ ಅನ್ನು ಪೊಲೀಸ್ ಸ್ಟೇಷನ್ ಕೊಡಬಹುದು. ಅದು ಪ್ರೀ ಪ್ಲಾನ್ ನಲ್ಲಿ ಆಗಿದೆ, ಎಲ್ಲ ಎಲ್ಲ ವೆರಿಫೈ ಮಾಡ್ತೀವಿ.
ನೆಕ್ಸ್ಟ್ ಸರ್, ಇದರಿಂದ ಏನಾದ್ರು ಈ ಏನ್ ಎಸ್ ಐ ಟಿ ತನಿಖೆ ಆಯ್ತು, ಅದಕ್ಕೆ ತೊಂದರೆ ಆಗುತ್ತಾ ಅಥವಾ ಅಥವಾ ಮುಂದುವರ್ ಮುಂದುವರ್ತಾರೆ?
ಎಸ್ I T ತನಿಖೆಗೆ ಇದಕ್ಕೆ ಸಂಬಂಧ ಇಲ್ಲ.
ಹಾ,
ನಿಮಗೂ ಗೊತ್ತಿದೆ ಎಸ್ I T ತನಿಖೆ
ಅಂದ್ರೆ ಅವರು
ಅದು ಮುಂದುವರಿತೈತೆ
ಎಲ್ಲಿ ನಡೀತಾ ಇದೆ, ಸ್ಥಳದಲ್ಲಿ ಏನು ನಡೀತಾ ಇದೆ, ಇದಕ್ಕೂ ಯಾವುದು ಇಂಟರ್ಫಿಯರೆನ್ಸ್ ಇಲ್ಲ. That is a different thing. ಅವ್ರು ಬೇರೆ ವಿಚಾರಕ್ಕೆ ಅಂದ್ರೆ ಎಸ್ I T ತನಿಖೆ ಇಂಡಿಪೆಂಡೆಂಟ್ ಆಗಿ ನಡೆದಿದೆ. ನನಗೆ ಅಡಿಕ್ವೇಟ್ ಬಂದೋಬಸ್ತ್ ಪೊಲೀಸ್ ಬಂದೋಬಸ್ತ್ ಕೊಟ್ಟಿದ್ದೀವಿ.
ಸರ್. ಮಾಧ್ಯಮಗಳಿಗೆ ಇದಾಗಿರೋದ್ರಿಂದ ನೆಕ್ಸ್ಟ್ ಪ್ರೊಟೆಕ್ಷನ್ಸ್ ಏನೋ ರಿಪೋರ್ಟಿಂಗ್ ಮಾಡಕ್ಕೆ ತೊಂದರೆ ಆಗ್ತಾ ಇದೆ.
ಸರ್, ಪೊಲೀಸರ ಮೇಲೂ ಕೂಡ ಅವರು ತಳ್ಳಾಟ ನಡೆಸಿರುವಂತದ್ದು ಕಂಡು ಬಂದಿದೆ.
ಸೊ
ಆ ಥರ ಯಾವುದು ನಮ್ಗೇನು ಗಮನದಲ್ಲಿ ಇಲ್ಲ, ನಾನು ವೆರಿಫೈ ಮಾಡ್ತೀನಿ.
ಅಂದ್ರೆ ಅವರು ನಿರ್ಗಮನ ಆದ.
ಸರ್, ಮಾಧ್ಯಮಗಳು ರಿಪೋರ್ಟಿಂಗ್ ಮಾಡಕ್ಕೆ ತೊಂದರೆ ಆಗ್ಬೋ ತೊಂದರೆ ಆಗ್ದಂಗೆ.
ಮಾಧ್ಯಮದವರೇ ಸುಳ್ಳು ಹೇಳಿದ್ದಾರೆ ಎಂದು ನಿಮ್ಮ ಮುಂದೆನೆ ಅವರು ಹೇಳಿದ್ದಾರೆ.
ಅಲ್ಲ, ಎಲ್ಲ ಮಾಧ್ಯಮಗಳೆಲ್ಲ ಸತ್ಯಪರವಾಗಿ ಮಾಧ್ಯಮ
ಮಾಧ್ಯಮದವರು ಅದೇ ಯಾವ ಯಾವ ಮಾಧ್ಯಮದವರು ಸುಳ್ಳು ಹೇಳ್ತಾರೆ, ಯಾವ ಮಾಧ್ಯಮದವರು ನಿಜ ಹೇಳ್ತಾರೆ. ಈಗ ನೀವು ಪ್ರೆಸ್ನವ್ರು ಕೇಳಿದ್ರೆ ನೀವು ಸುಳ್ಳು ನೀವು ನಿಜ ಹೇಳ್ತೀರಿ ಅಂತ ನೀವು ಹೇಳ್ಬಹುದು. ಬಟ್ ಅವರು ಅವರಿಗೆ ಆರೋಪ ಮಾಡಿದಾರಲ್ಲ ನಿಮ್ಮ ಮುಂದೆನೆ ಮಾಧ್ಯಮದವರು.
ಎಲ್ಲ ಒಂದು ಮಾಧ್ಯಮ ಮಾಡ್ಬೋದು ಸರ್, ಎಲ್ಲ ಮಾಧ್ಯಮಗಳಾಗಿರಲ್ಲ.
ಇಲ್ಲ ರೀ, ನಿಮ್ಮ ಮುಂದೆನೆ ಈಗ ಆರೋಪ ಮಾಡಿದಾರಲ್ಲ ಮಾಧ್ಯಮದವರು ಸುಳ್ಳು ಮಾಡ್ತಾ ಸುಳ್ಳು ಮಾಡ್ತಾ ಇದ್ದಾರೆ ಎಂದು. ಸೊ ಯಾವ ಮಾಧ್ಯಮದವರು ನಿಜ ಹೇಳಿದ್ದಾರೆ, ಯಾವ ಮಾಧ್ಯಮದವರು ಸುಳ್ಳು ಹೇಳಿದ್ದಾರೆ, ಅದನ್ನು ವೆರಿಫೈ ಮಾಡ್ತೀವಿ ಇನ್ವೆಸ್ಟಿಗೇಷನ್.
ಸರಿ ಸರ್, thanks sir.